ಕವನದ ಶೀರ್ಷಿಕೆ ಕಾಡು ಮತ್ತೆ ಮನಸ್ಸು. ತಣ್ಣಂಗಿಪ್ಪ ಗಾಳಿ ಬೀಸುತ್ತಾ ಇದ್ದು, ನೆಲಕ್ಕೆ ಹೂಗು ಹಾಸುತ್ತಾ ಇದ್ದು, ಅದರ ತೊಳೆದು ಮೂಸುತ್ತಾ ಇದ್ದು ದನದ ಜಂಗುಳಿ. ಹಕ್ಕಿಗೋ ಪದ್ಯ ಹೇಳ್ತಾ ಇದ್ದವು, ಚಿಟ್ಟೆಗೋ ನೂರು ದಿಕ್ಕಿಂಗೆ ಓಡ್ತಾ ಇದ್ದವು, ಇದರ ನಿಂದುಗೊಂಡು ನೋಡ್ತಾ ಇದ್ದವು ಜಿಂಕೆ ಸಾಲುಗೋ. ಕಾಡಿಲ್ಲಿ ಪಚ್ಚೆ ತುಂಬಿ ಮೊಗಚ್ಚುತ್ತಾ ಇದ್ದು, ಅದರ ಚೆಂದ ಸೊರಿತಾ ಇದ್ದು ಮುಗಿಲಿನೆದುರು ದಿನಿಗೇಳ್ತು ನೋಡಿ ಕೊಣಿವಲೆ. ಹೀಗೆ ಕಾಡು ಮೆರೆತಾ ಇದ್ದು, ಅತ್ಲಾಗಿ ಜಗತ್ತೂ ದಿನಿಗೇಳ್ತು, ಇದರ ಮನಸ್ಸು ಮರೆತು ಇಲ್ಲಿ ಕೂದುಗೊಂಡಿದ್ದರೆ. ಕಾಡು ಸೊನ್ನೆ ಹೇಳ್ತಾ ಇದ್ದು, ಜಗತ್ತೂ ಸೊನ್ನೆ ಹೇಳ್ತಾ ಇದ್ದು, ಜೀವನ ನ್ಯೂನ ಹೇಳ್ತಾ ಇದ್ದು ಕೂದುಗೊಂಡು ಬಯಲ್ಲಿ. ನಮಸ್ಕಾರ.